Srimantha ಟೈಮ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಇವೆಂಟ್ಸ್ಗಳು ಯಾವುದು ಹಾಗೆ ಮೇಜರ್ Stock market ಸುದ್ದಿಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ನೋಡೋದಾದರೆ, ಚೀನಾ ಮತ್ತು ಅಮೇರಿಕಾದ ಮಧ್ಯೆ ಒಂದು ತಿಂಗಳಿಂದ ಏನೋ ಒಂದು ಟ್ರೇಡ್ ವಾರ್ ನಡೀತಾ ಇತ್ತು, ಅದು ಈಗ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಜಿನೆವಾದಲ್ಲಿ ನಡೆದ ಒಂದು ಒಪ್ಪಂದದಲ್ಲಿ ಅಥವಾ ಒಂದು ಮಾತುಕತೆಯಲ್ಲಿ ಅಮೇರಿಕಾ ಮತ್ತು ಚೈನಾಗಳು ತಮ್ಮ ತಮ್ಮ ಟ್ಯಾಕ್ಸ್ಗಳನ್ನ 90 ದಿವಸಗಳಿಗೆ ಒಂದು ಪಾಸ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಮೇರಿಕಾ ತನ್ನ ಟ್ಯಾಕ್ಸನ್ನು 145%ಇಂದ 30%ಗೆ ಇಳಿಸಿದೆ. ಹಾಗೆ ಚೈನಾ ತನ್ನ ಟ್ಯಾಕ್ಸನ್ನು 125%ಇಂದ 10%ಗೆ ಇಳಿಸಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದರೆ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಂದು ಯುದ್ಧದ ಸನ್ನಿವೇಶ ಏನೋ ಸೃಷ್ಟಿಯಾಗಿತ್ತು. ಸೊ ಈ ಸನ್ನಿವೇಶದಿಂದಾಗಿ ಒಂದು ನಮ್ಮ ಭಾರತದ ಮಾರ್ಕೆಟ್ ಸ್ಲೋ ಡೌನ್ ಆಗಿತ್ತು ಅಂತ ಹೇಳ್ಬೋದು. ಸ್ಲೋ ಡೌನ್ ಆಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಎಕ್ಸ್ಪರ್ಟ್ಗಳು. ಬಟ್ ಆದರೆ ಸ್ಲೋ ಡೌನ್ ಆದರೂ ಕೂಡ ಭಾರತದ ಮಾರ್ಕೆಟನ್ನು ಸ್ವಲ್ಪ ಮಟ್ಟಿಗೆ ಚೇತರಿಕೆ ಮಾಡೋಕ್ಕೆ ರಿಯಲ್ ಎಸ್ಟೇಟ್ ಸೆಕ್ಟರಿಂದ ಆಗತ್ತೆ ಅಂತ ಅಭಿಪ್ರಾಯ ಪಟ್ಟಿದ್ರು. ಸೊ 1971ರ ಯುದ್ಧ ಹಾಗೆ ಕಾರ್ಗಿಲ್ ಯುದ್ಧದಲ್ಲೂ ಇದೇ ರೀತಿಯಾಗಿತ್ತು. ಆವಾಗ ರಿಯಲ್ ಎಸ್ಟೇಟ್ ಸೆಕ್ಟರ್ ಭಾರತವನ್ನು ಒಂದು ಚೇತರಿಕೆ ಮಟ್ಟಕ್ಕೆ ತೊಗೊಂಡೋಗಿತ್ತು ಅಂತ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಎಕ್ಸ್ಪರ್ಟ್ಗಳು. ಇನ್ನು ನಮ್ಮ ಮೂರನೇ ಸುದ್ದಿಯನ್ನು ನೋಡೋದಾದರೆ, ಆ್ಯಪಲ್ ಕಂಪನಿಯ ಸ್ಮಾರ್ಟ್ಫೋನ್ ಕಂಪನಿಗಳಲ್ಲಿ ಅತ್ಯಂತ ಸೇಲ್ ಆದ ಒಂದು ಪ್ರಾಡಕ್ಟ್ ಅಂದರೆ ಆ್ಯಪಲ್ನ ಐಫೋನ್ಗಳು ಭಾರತದಲ್ಲಿ ಅತ್ಯಂತ ಸೇಲ್ ಆದ ಪ್ರಾಡಕ್ಟ್ಗಳು ಈ ಒಂದು ಕ್ವಾರ್ಟರಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅವರು ಕ್ವಾರ್ಟರ್ ರಿಸಲ್ಟ್ ಬಂದಿದೆ, ಅದರಲ್ಲಿ ಭಾರತದಲ್ಲಿ 30 ಲಕ್ಷ ಅಷ್ಟು ಐಫೋನ್ಗಳು ಸೇಲ್ ಆಗಿದೆ. ಇದು ಬೇರೆ ಕಂಪನಿಗಳಿಗೆ ಕಂಪೇರ್ ಮಾಡಿದ್ರೆ ಲೈಫ್ ಟೈಮಲ್ಲೇ ಅತ್ಯಂತ ಹೆಚ್ಚು ಸೇಲ್ ಆದ ಪ್ರಾಡಕ್ಟ್ ಅಂತ ಐಫೋನ್ ಹೇಳ್ಕೊಂಡಿದೆ. ಆಲ್ಮೋಸ್ಟ್ 23% ಅಷ್ಟು ಇದರ ಒಂದು ಗ್ರೋತ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಜಿಯೋಮಿ ಏನಿದೆ, MI ಅಂತ ಏನು ಕರಿತೀವಿ, ಈ ಒಂದು ಪ್ರಾಡಕ್ಟ್ನ ಸೇಲ್ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಇದು ಟಾಪ್ 5 ಲಿಸ್ಟಿಂದ ಹೊರಗೆ ಹೋಗಿದೆ ಭಾರತದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಬನ್ನಿ, ಮಾರ್ಕೆಟ್ ಏನಾಗಿತ್ತು ಅಂತ ಚೆಕ್ ಮಾಡೋಣ. ಮೊದಲನೇದಾಗಿ ಚೆಕ್ ಮಾಡೋದಾದರೆ ಮಾರ್ಕೆಟ್ ಟ್ರೆಂಡ್ ಇವತ್ತು ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ 916 ಪಾಯಿಂಟ್ಗಳ ಒಂದು ಪಾಸಿಟಿವ್ ಮೊಮೆಂಟಮ್ ಇತ್ತು ಮಾರ್ಕೆಟಲ್ಲಿ. ಆಲ್ಮೋಸ್ಟ್ ಟ್ರೆಂಡಿಂಗ್ ಮಾರ್ಕೆಟ್ ಇವತ್ತು ನೋಡೋಕ್ಕೆ ಸಿಕ್ತು. ಸೊ ಇನ್ನು ಮೇಜರ್ ಸೆಕ್ಟರ್ಗಳು ಯಾವ್ಯಾವ ಮೂವ್ಮೆಂಟ್ ಆಯಿತು ಅಂತ ಚೆಕ್ ಮಾಡೋದಾದರೆ, ಮೇನಾಗಿ IT sector 6.7% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕೊಟ್ಟಿದೆ. ರಿಯಲ್ ಎಸ್ಟೇಟ್ ಸೆಕ್ಟರ್ 5.93% ಅಷ್ಟು ಅಪ್ ಮೂವ್ಮೆಂಟನ್ನು ಕೊಟ್ಟಿದೆ. ಹಾಗೆ ಮೆಟಲ್ ಸೆಕ್ಟರ್ 5.86% ಅಷ್ಟು ಅಪ್ ಮೂವ್ಮೆಂಟನ್ನು ಕೊಟ್ಟಿದೆ. ಸೊ ಇನ್ನು ಇವತ್ತಿನ ಮಾರ್ಕೆಟಲ್ಲಿ ಟಾಪ್ ಗೇನರ್ಸ್ ಹಾಗೆ ಟಾಪ್ ಲೂಸರ್ಸ್ ಯಾರು ಅಂತ ಚೆಕ್ ಮಾಡೋದಾದರೆ, ಸಿರಾ ಸ್ಯಾನಿಟರಿ ವೇರ್ ಲಿಮಿಟೆಡ್ ಇದು 13.42% ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. Syrma SGS Technology Limited ಇದು 13.22% ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. JBM Auto Limited ಇದು 11.44% ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಹಾಗೆ ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ, KPR Mill 9.53% ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. Jyothi Labs Limited 4.34%, IndusInd Bank 3.53% ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ ಇವತ್ತಿನ ಮಾರ್ಕೆಟಲ್ಲಿ. ಸೊ ಹಾಗೆ ಇವತ್ತಿನ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದರೆ, ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ 96,518 ಇತ್ತು, ಕರೆಂಟ್ ಪ್ರೈಸ್ 92,715 ಇದೆ.
ಗೋಲ್ಡ್ ರೇಟ್ ಇವತ್ತೊಂದು 3,800 ರೂಪಾಯಿಗಳಷ್ಟು ಗೋಲ್ಡ್ ರೇಟ್ ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಹಾಗೆ ಸಿಲ್ವರ್ ರೇಟ್ ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ 96,729 ಇತ್ತು, ಕರೆಂಟ್ ಪ್ರೈಸ್ 94,638 ಇದೆ. ಸಿಲ್ವರ್ ರೇಟ್ ಕೂಡ ಆಲ್ಮೋಸ್ಟ್ 2,000 ಪಾಯಿಂಟ್ಗಳಷ್ಟು, 2,091 ರೂಪಾಯಿಗಳಷ್ಟು ಪ್ರೈಸ್ ಕಡಿಮೆ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ $61.02 ಇತ್ತು, ಕರೆಂಟ್ ಪ್ರೈಸ್ $63.29 ಇದೆ. ಇದು ಕೂಡ $3.72 ಅಷ್ಟು ಜಾಸ್ತಿ ಆಗಿದೆ. ಸೊ ಹಾಗೆ USDINR ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ 85.3590 ಇತ್ತು, ಕರೆಂಟ್ ಪ್ರೈಸ್ 84.7850 ಇದೆ. ಸೊ ಇದು ಕೂಡ 0.5740 ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸೆಂಗ್ ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ 22,867 ಇದೆ, ಕರೆಂಟ್ ಪ್ರೈಸ್ 23,549 ಇದೆ. ಸೊ ಇದು 681 ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ Stock market ಇವೆಂಟ್ಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು Amit Desai. Thank you so much.